ಸೊಲ್ಮೆಲು ಯಾನ್ ಚಂದ್ರಿಕಾ Annapoorne kitchen ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ನಮ ತುಳುನಾಡದ ಒಂಜಿ ರೆಸಿಪಿ, ದುಂಬು ಪಿರಾಕದ ಒಂಜಿ ರೆಸಿಪಿ ಮಲ್ಪುಗ ಕೂಂಜಿದ ಪಚ್ಚೋಡಿ. ಉಂದೆನ್ ಎಂಚ ಮಲ್ಪುನೊಂದು ಕಡೆ ಮುಟ ನಿಗುಲು ಸ್ಕಿಪ್ ಮಲ್ಪಂದೆ ತೂಲೆ. ಉಪ್ಪಡ್ ಪಚ್ಚಿರ್ ಪಾಡ್ನಗ ಜಾಸ್ತಿ ಅದು ಒಂತೆ ಕೂಂಜಿನ್ಲ ಉಪ್ಪು ನೀರ್ಡ್ ಪಾಡ್ದೀಪ. ಅವೆನ್ ತುಲೆ ಇತ್ತೆ ದೆತ್ತೆ ಒಂಜಿ ಪುಂಡಿದಾತ್. ಈ ಕೂಂಜಿನ ಉಪ್ಪು ನೀರ್ಡ್ ಪಾಡ್ದಿಂಡ ಏ ಸಮಯಲ ದಾಲ ಹಾಳಾಪುಜಿ. ಉಂದೆನ್ ಇತ್ತೆ ನಮ್ಮ ಸಣ್ಣ ಮೂರೊನ್ಗ ತುಲೆ ಇಂಚ ಮಸ್ತ್ ಸಣ್ಣ ಬೊಡ್ಚಿ ಈತಿತ್ ಮಲ್ಲ ತುಂಡು ಮೂರೊನುಡು ನಮಕ್ ಅಗ್ಗೆರೆ ತಿಕ್ಕೊಡುಂದು ಬಾಯಿಗ್ ಅಂಚ. ಇತ್ತೆ ನಮ್ಮ ಒಂದು ಉಪ್ಪು ಇಪ್ಪುಂಡು ಅಂಚಾದ್ ಒಂತೆ ಪೊರ್ತು ನೀರಿಡ್ ಪಾಡ್ದು ದೀಕ ಮಸ್ತ್ ಪೊರ್ತು ಬೊರ್ಚಿ ಒಂಜಿ ಐನೆರ್ದ್ ಪತ್ತು ನಿಮಿಷ ಯಾವುಂಡು. ಜಾಸ್ತಿ ಪಾಂಡಲ ಐತ ಪೂರ ಉಪ್ಪುದಂಶ ಪೋಂಡಲ ರುಚಿ ಆಪುಜಿ ಅಂಚಾದ್ ಉಂದೆನ್ ನಮ್ಮ ಒಂಜಿ ಐದು ನಿಮಿಷ ಹಾಕಿನ ಶೋಕು ಇಂಚ ಪೊರ್ಂಚಿದ್ ಐತ ಉಪ್ಪುದಂಶ ಪೋಡು ಅಂಚ ಉಂದೆನ್ ಪೊರ್ಂಚಿದ್ ಒಂಜಿ ರಡ್ಡ್ ಸಲ ಲುಂಬೊಡು. ಲುಂಬುದು ಉಂದೆನ್ ಇಂಚ ಪುಂಟುದು ನಮ್ಮ ಒಂಜಿ ಪ್ಲೇಟಿಗ್ ದೆತ್ತಿ ಒನ್ಗ ತುಲೆ ಇಂಚ ಒಂಜಿ ಪ್ಲೇಟಿಗ್ ನಮ ದೆತ್ತಿ ಒನ್ಗ. ಮಸ್ತ್ ಶೋಕು ಆಪುಂಡು ಗಂಜಿಗುಲ ಅಂಚನೆ ನುಪ್ಪುದೊಟ್ಟುಗುಲ ಮಸ್ತ್ ಒಂಜಿ ಎಡ್ಡೆ ರೆಸಿಪಿ ಪನೊಲಿ. ಐಕ್ ತುಲೆ ಮಸಾಲೆಗ್ ಒಂಜಿ ಎಲ್ಯ ಚಮಚೊಡು ಒಂಜಿ ಚಮಚ ದಾಸೆಮಿ, ಒಂಜಿ ಅರ್ಧ ಕಪ್ಪುದಾತ್ ತಾರೈ, ನಾಲೇ ನಾಲ್ ಕೆಂಪು ಮುಂಚಿ, ಒಂಜಿ ಮೂಜಿ ತುಂಡು ಎಲ್ಲೆಲ್ಯ ತುಂಡು ಶುಂಠಿ ಉಂದೆನ್ ಮಾತ ಪಾಡ್ದು ನಮ ಸಣ್ಣ ಕಡೆವೊಡು ಚೂರು ನೀರು ಪಾಡ್ದು. ದಾಸೆಮಿ ಪೂರ ಸ್ಕಿಪ್ ಮಲ್ಪರೆ ಪೋರ್ಚಿ, ಅವ್ವೆನಿಕ್ ಎಡ್ಡೆ ಫ್ಲೇವರ್ ಕೊರ್ಪುನ. ಇತ್ತೆ ತುಲೆ ಉಂದೆನ್ ಒಂತೆ ಮಸ್ತ್ ಸಣ್ಣ ಬೊಡ್ಚಿ, ಹದ ಸಣ್ಣ ಅಂಡ ಯಾವುಂಡು ತುಲೆ ಈತ್ ಸಣ್ಣ ಅಂಡ ಯಾವುಂಡು. ಉಂದೆನ್ ಇತ್ತೆ ನಮ್ಮ ಒಂಜಿ ಪಾತ್ರೆಗ್ ದೆತ್ತಿ ಒನ್ಗ. ಇತ್ತೆ ಈ ಅರೆಪ್ಪುನು ಒಂಜಿ ಪಾತ್ರೆಗ್ ದೆತ್ತಿ ಒಂಡೆ. ಅವೇ ಮಿಕ್ಸಿ ಜಾರಿಗೆ ಒಂಜಿ ಕಾಲು ಲೋಟೆ ನೀರನ್ನು ತೊರಲ್ತದು ಕೋಟಿಯ ಬೊಕ ಒಂಜಿ ಚಮಚದಾತ್ ಪುಳಿತ ನೀರನ್ಲ ಪಾಡೊಂಡೆ. ಉಂದೆನ್ ನಮ್ಮ ಶೋಕು ಬೆರವುಗ. ಉಪ್ಪು ಚೂರೇ ಚೂರು ಉಪ್ಪು ಬೊಡಂಡ ಪಾಡೊನೊಲಿ. ನಮ್ಮ ಫಸ್ಟ್ ಕೂಂಜಿಡು ಉಪ್ಪುಂಡ ತೂದು ಬೊಕ್ಕ ಪಾಡೊನ್ಗ. ಕೆಲವೊಂದ್ಸಲ ಕೂಂಜಿಡು ಉಪ್ಪು ಇತ್ತಂಡ ನಮ್ಮ ಉಪ್ಪು ಪಾಂಡ ಬೊಕ್ಕ ತಿನ್ಯರಿಗೆ ಆಪುಜಿ. ಅಂಚಾದ್ ಮುಲ್ಪನ ಉಪ್ಪು ಪಾಡೊಂದಿಜ್ಜಿ, ಕೂಂಜಿಡು ಉಪ್ಪುಂಡು. ಅಂಚಾದ್ ಒಂತೆ ಪೊರ್ತು ದೀನಗ ಒಂದು ಉಪ್ಪು ಆರೆಪ್ಪುಗು ಬುಡ್ಪುಂಡು. ಇತ್ತೆ ಮೂರು ದೀತಿನ ಕೂಂಜಿನ ಪಾಡ್ದು ನಮ್ಮ ಒಂದೆನ್ ಶೋಕು ಬೆರವುಗ ತುಲೆ ಇಂಚ ಬೆರವನುಡು. ನಿಕುಲು ನುಪ್ಪುಗೊನ್ಪುನಾಂಡ ಒಂಚೂರು ನೀರನ್ಲ ಕೂಟೊನೊಲಿ, ಒಂತೆ ತೆಲ್ಪು ಮಲ್ತೊನೊಲಿ. ನೆಕ್ ಮೇಯ್ನ್ ಆದ್ ಈ ನೀರುಳ್ಳಿನ ತುಲೆ ಇಂಚ ಮೂರ್ದು ಮೇಲುಗ್ ಪಾಡೊನುಡು. ಬೊಕೊಂಜಿ ಫ್ರೆಂಡ್ಸ್, ನಿಕುಲು ಏಪ ಒಣ್ಯರೆಗ್ ರೆಡಿ ಮಲ್ಪುರ ಅಪಗನೆ ಈ ನೀರುಳ್ಳಿನ ಮೂರ್ದು ಪಾಡ್ಲೆ. ಸುರುಕೆ ನೀರುಳ್ಳಿನ ಮೂರ್ದು ಪಾಡೊಡ್ಚಿ. ನೀರುಳ್ಳಿ ಪಜ್ಜಿ ಪಾಂಡ ಬೇಗ ಪರಂಗುಂಡು. ಅಂಚಾದ್ ನಮ್ಮ ಉಣ್ಯರೆ ಕುಲ್ಲನಗನೆ ಈ ನೀರುಳ್ಳಿನ ಮುರ್ದು ಪಾಡೊನೊಡು. ನೀರುಳ್ಳಿನ್ಲಾತೆ ಸ್ಕಿಪ್ ಮಲ್ಪರೆ ಪೋಡ್ಚಿ, ಒಂತೆ ಮಲ್ಲ ಮಲ್ಲನೆ ತುಂಡು ಮಲ್ಪಲೆ, ಮಸ್ತ್ ಸಣ್ಣ ಮೂರ್ನ ಬೊಡ್ಚಿ ನೀರುಳ್ಳಿನ. ಇತ್ತೆ ತುಲೆ ಉಂದೆನ್ ಮಾತ ನಮ್ಮ ಶೋಕು ಬೆರವುಗ.
ಉಪ್ಪು ಚಪ್ಪೆ ಇತ್ತುಂಡಲ ಮುಲ್ಪ ಚೂರು ಸೇರ್ಸವನಲ್ಲಿ. ಇತ್ತೆ ನಮ್ಮ ಒಂಜಿ ಪ್ಲೇಟ್ಗೆ ದೆತ್ತದು ನಿಕ್ಲೆ ತೋಜ್ಪಾವೆ. ಏತ್ ರುಚಿ ರುಚಿಯಾಯಿನ ಪಿರಾಕದ ಒಂಜಿ ರೆಸಿಪಿ ಕೂಂಜಿದ ಪಚ್ಚೋಡಿ ಮಸ್ತ್ ಸುಲಭ ಉಂಡು, ಬೇಗ ಆಪುಂಡು. ಇಷ್ಟ ಆಂಡಂದೆನ್ವೆ ಇಷ್ಟಂಡ ಆಯ್ನಾತ್ ಜನಕ್ಕೆ ಶೇರ್ ಮಲ್ಪಲೆ. ಧನ್ಯವಾದ.